ಸುಮಾರು 16 ಕೋಟಿ ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಗ್ಯಾರಂಟಿ ಸ್ಕೀಮಿಗೆ ಬರ್ತಾ ಇದೆ. 16 ಕೋಟಿ ಬರ್ತಾ ಇದೆ. ಜಗಳೂರಿಗೆ ಸುಮಾರು 14 ಕೋಟಿ, ಅದೇ ರೀತಿ ಹರಪನಹಳ್ಳಿಗೆ ಸುಮಾರು 22 ಕೋಟಿ ಬರ್ತಾ ಇದೆ. ಯುವ ನಿಧಿ ಯೋಜನೆ ಆಯಿತು, ಮಹಿಳೆಯರ ಒಂದು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ಇದಾವೆ. ಈಗ ಹೊನ್ನಾಳಿ ಒಂದೇ ಕ್ಷೇತ್ರಕ್ಕೆ ನಾವು ನೋಡಿದ್ರೆ ಸುಮಾರು 16 ಕೋಟಿ ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಗ್ಯಾರಂಟಿ ಸ್ಕೀಮಿಗೆ ಬರ್ತಾ ಇದೆ. 16 ಕೋಟಿ ಬರ್ತಾ ಇದೆ. ಜಗಳೂರಿಗೆ ಸುಮಾರು 14 ಕೋಟಿ, ಅದೇ ರೀತಿ ಹರಪನಹಳ್ಳಿಗೆ ಸುಮಾರು 22 ಕೋಟಿ ಬರ್ತಾ ಇದೆ. ಕೇಂದ್ರದಲ್ಲಿರುವಂತಹ ವ್ಯಕ್ತಿಯನ್ನು ನೋಡಿ ವೋಟ್ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ ಅವರ ಕೆಲಸಗಳಿಗೆ, ಅವರ ಅಭಿವೃದ್ಧಿ ಕೆಲಸಗಳಿಗೆ ವೋಟ್ ಹಾಕ್ತದಿಲ್ಲ. ಕೇವಲ ಸೆಂಟ್ರಲ್ ಲೀಡರ್ಶಿಪ್ ನೋಡಿ ವೋಟ್ ಹಾಕ್ತಾ ಇದ್ದಾರೆ. 25 ವರ್ಷ ಒಬ್ಬ ವ್ಯಕ್ತಿಗೆ ವೋಟ್ ಕೊಟ್ಟು ಎಷ್ಟು ಅಭಿವೃದ್ಧಿ ಆಗಿದೆ? ಈಗ ನಾನು ಅದನ್ನೇ ಕೇಳ್ತೀನಿ, ಈ ವರ್ಷ ನಮಗೆ ಕೊಡಿ. ಲೋಕಸಭೆ ಸದಸ್ಯ ಆಗಿ ಯಾವ ಒಂದು ವೇಗದಲ್ಲಿ ಇಡೀ ದಾವಣಗೆರೆ ಲೋಕಸಭೆ ಕ್ಷೇತ್ರದ ಅಭಿವೃದ್ಧಿಯನ್ನ ತಗೊಂಡ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಬಹಳ ಚೆನ್ನಾಗಿರುತ್ತೆ.